ही रही ही वाक्येर्माने रखंडे भातिश्री जयदीर तबक अतिकल्पिता कल्पोयम प्रच्छत्ति का जगेशरी यासदीर्थक गुरुर भोयाद अस्मदिष्टार्थसिद्धये तप्रोविद्या विरक्त्या अधिसत्तुनो घाकरान हम वादिराज गुरुन्मंदे हैयक्रिव पदाश्रयार मूज्यायर భజత వృక్షాయ నమతీంద్రకరాజ్యోత్ రాఘవేంద్ర గురుప్రియతీంద్ర గురు వందే మూలర్చనే జల జలజేష్ట దివాకారం జగదీశ పదాయం సర్వే విఖ్యాత జగన్నాథు సర్వే సన్ సో సర్వే పశ్యన్గుణశా ಇಂದು ಉದ್ಯಾನನಗರಿ ಬೆಂಗಳೂರು ಮಹಾನಗರದಲ್ಲಿ ವಾಸ ಚತುಷ್ಟಯರಲ್ಲಿ ಕಡೆಯವರಾದಂತಹ ಜಗನ್ನಾಥದಾಸರ ಚಲನಚಿತ್ರವನ್ನು ಈಗಾಗಲೇ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಪ್ರದರ್ಶನವನ್ನು ಮಾಡುವ ಮೂಲಕ ಎಲ್ಲ ಆಸ್ತಿಕರ ಕನ್ನಡಿಗರ ದಾಸ ಸಾಹಿತ್ಯ ಅಭಿಮಾನಿಗಳ ವಿಶೇಷವಾದಂತಹ ಮನಸ್ಸನ್ನ ಆಕರ್ಷಣೆ ಮಾಡಿರ್ತಕ್ಕಂತಹ ಮಾತಾ ಅಂಬುಜ ಮೂವೀಸಿನ ಮುಖ್ಯಸ್ಥರಾದ ನಮ್ಮ ಹವಲ್ದಾರ್ ಅವರು ಎಲ್ಲರಿಗೂ ಕೂಡ ಅತ್ಯಂತ ಸುಪರಿಚಿತರು ಚಿರಪರಿಚಿತರು ಆಗಿದ್ದಾರೆ ಶಾಸ್ತ್ರಗಳಲ್ಲಿ ಒಂದು ಮಾತನ್ನು ಹೇಳ್ತಾರೆ ಕಾವ್ಯೇಷು ನಾಟಕಂ ರಮ್ಯಂ ಎಂಬುದಾಗಿ ಕಾವ್ಯಗಳಲ್ಲಿ ದೃಶ್ಯಕಾವ್ಯ ಮತ್ತು ಪ್ರದರ್ಶನ ಮಾಡುವಂತಹ ನಾಟಕ ಈ ಅವುಗಳಲ್ಲಿ ಕಾವ್ಯಗಳಲ್ಲಿ ದೃಶ್ಯಕಾವ್ಯ ಏನಿದೆ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಜನರಿಗೆ ಅತ್ಯಂತ ಮನಸ್ಸಿಗೆ ಅಪಿಯರೆನ್ಸ್ ಅಂತ ಏನ್ ಹೇಳ್ತಾರೆ ಮನಸ್ಸಿಗೆ ಎಡಿಸುವಂತಹ ಒಂದು ಮಾಧ್ಯಮವಾಗಿದೆ ಅಂತಹ ಮಾಧ್ಯಮದ ಬೆಳವಣಿಗೆಯಲ್ಲಿ ಇವತ್ತು ಚಲನಚಿತ್ರಗಳು ಕಿರುತೆರೆಗಳು ಇವೆಲ್ಲವೂ ಕೂಡ ಆ ಅಡಿಯಲ್ಲಿ ಬರತಕ್ಕಂತಹ ಇಂತಹ ಒಂದು ಮಾಧ್ಯಮವನ್ನ ವಿಶೇಷವಾಗಿ ಮುಂದೆ ಮಾಡಿಕೊಂಡು ಇವತ್ತು ನಾವು ಸಿನಿಮಾ ನೋಡ್ತಾ ಇವೆ ನೋಡಬಾರ್ದು ಅಂತ ಹೇಳ್ತಾ ಇದ್ದೇವೆ ಸಿನಿಮಾ ನೋಡುವಂತಹದ್ದು ಯಾವ್ಯಾವುದೋ ವ್ಯಕ್ತಿಗಳನ್ನು ವೈಭವೀಕರಿಸುವಂತಹದ್ದು ಕ್ರೋಧವನ್ನು ಹುಟ್ಟಿಸುವಂತಹದ್ದು ದ್ವೇಷಾಸುಭೆಗಳನ್ನು ಹುಟ್ಟಿಸುವಂತಹದ್ದು ಅಥವಾ ಮಕ್ಕಳ ಮನಸ್ಸನ್ನ ಪ್ರಫುಲ್ಲತೆಗೊಳಿಸದೇ ಇರತಕ್ಕಂತಹ ನಾನಾ ಬಗೆಯಾದಂತಹ ಚಿತ್ರಗಳು ಅದರಲ್ಲಿಯೂ ಕೂಡ ಅಶ್ಲೀಲ ಪದ ಬಳಿತ ಬಳಿಕೆಯಾದಂತಹದ್ದು ಮತ್ತು ಅಶ್ಲೀಲ ಸಂದರ್ಭಗಳನ್ನ ಇವನ್ನೆಲ್ಲ ನಾವು ನೋಡಿ ಸಿನಿಮಾ ನೋಡಬಾರ್ದು ಎಂಬುದಾಗಿ ಒಂದು ಸಾರ್ವಕಾಲಿಕವಾದಂತಹ ನಿಷೇಧವನ್ನ ನಮಗೆ ನಾವು ಹಾಕಿಕೊಂಡು ಮತ್ತು ನಮ್ಮ ಮುಂದಿನ ತಲೆಮಾರಿಗೆ ನಾವು ಹಾಕ್ತಾ ಇದ್ದೇವೆ ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಸಿನಿಮಾ ನೋಡಬೇಕು ಎಂಬುದಾಗಿ ಜನಗಳನ್ನ ನಾವು ಇವತ್ತು ಪ್ರೇರೇಪಿಸಬೇಕು ಅಂತಂದ್ರೆ ಈ ತರಹದ ಸಿನಿಮಾಗಳು ನಿಜವಾಗಲೂ ಬರಬೇಕು ಭಕ್ತಿ ಭಾವದ ಒಂದು ಪ್ರಧಾನ ದೇಶಭಕ್ತಿಯ ಪ್ರಾಧಾನ್ಯತೆ ಜೊತೆಯಲ್ಲಿ ಐತಿಹಾಸಿಕ ವಿಚಾರಗಳ ಒಂದು ಅರಿವನ್ನು ಮೂಡಿಸತಕ್ಕಂತಹ ಸಿನಿಮಾಗಳು ಮಕ್ಕಳ ಮನಸ್ಸಿನಲ್ಲಿ ಪ್ರಬುಲ್ಲತೆಯನ್ನ ಮೂಡಿಸುವಂತಹ ಮನಸ್ಸುಗಳು ಕ್ರಿಯೇಟಿವಿಟಿಯನ್ನ ಮಾಡತಕ್ಕಂತಹ ಚಲನಚಿತ್ರಗಳು ಅವಶ್ಯವಾಗಿ ನೋಡಬೇಕು ಅದರ ಅವಶ್ಯಕತೆಯೂ ಇದೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಈಗಾಗಲೇ ಹವಲ್ದಾರ್ ಅವರು ಅನೇಕ ಚಲನಚಿತ್ರಗಳನ್ನ ಈಗಾಗಲೇ ಅದನ್ನ ಈಗಾಗಲೇ ಸೆರೆ ಹಿಡಿದು ದೇಶದ ಉದ್ದದಗಲಕ್ಕೂ ಕೂಡ ಎಲ್ಲರ ಮನಸ್ಸಿಗೆ ನಾಟುವಂತೆ ಅದನ್ನು ಮಾಡಿದ್ದಾರೆ ದಾಸ ಚತುರ್ಥಿಯರಲ್ಲಿ ಒಬ್ಬರಾದಂತಹ ಎರಡನೆಯವರಾದ ವಿಜಯದಾಸರ ಚಲನಚಿತ್ರ ಬಂದಿದೆ ಜಗನ್ನಾಥದಾಸರದ್ದು ಬಂದಿದೆ ಮಹಿಪತಿ ದಾಸರದು ಬಂದಿದೆ ಪ್ರಸನ್ನ ವೆಂಕಟ ದಾಸರು ಹೀಗೆ ಅನೇಕ ದಾಸ ಸಾಹಿತ್ಯದ ರಸ ಋಷಿಗಳ ನೈಜವಾದಂತಹ ಚರಿತ್ರೆ ಮತ್ತು ಅವರು ಸಮಾಜದ ಅಂಕು ಟಂಕುಗಳನ್ನ ತಿದ್ದುವ ಬಗೆ ಇವುಗಳನ್ನೆಲ್ಲವನ್ನ ಬಹಳ ಸುಂದರವಾಗಿ ಮೂಡುವಂತೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಮಾತಾ ಅಂಬುಜಾ ಮೂವೀಸ್ ಅದರ ಮುಖ್ಯಸ್ಥರಾದಂತಹ ಹೋಲಾರ ಅವರಿಗೆ ಸೇರ್ತಕ್ಕಂತಹದ್ದು ಇದರ ಜೊತೆಯಲ್ಲಿ ಅನೇಕ ಕಲಾ ರಸಿಕರು ಇದರಲ್ಲಿ ಪಾತ್ರವನ್ನ ಮಾಡಿದ್ದಾರೆ ಕಲಾವಿದರು ಮೂರ್ತಿಮತ್ತಾದಂತಹ ಕಲೆಯನ್ನ ಅಲ್ಲಿ ಬಟ್ಟಿಗಿಳಿಸಿದ್ದಾರೆ ವೇದ ಇತಿಹಾಸ ಪುರಾಣಗಳ ಸಂಸ್ಕೃತ ಕಠಿಣ ವಾಂಗ್ಮಯದ ಸಾರ ಸರ್ವಸ್ವವನ್ನು ಜನಸಾಮಾನ್ಯರಿಗೂ ಮನದಟ್ಟಾಗುವಂತೆ ಹಾಡಿ ಹೇಳಿರ್ತಕ್ಕಂತಹ ಮಹಿತಾತ್ಮರು ಹರಿದಾಸರು ನಮ್ಮ ಆಡು ಭಾಷೆಗಳಲ್ಲಿ ಪ್ರಾಂತೀಯ ಭಾಷೆಗಳಲ್ಲಿ ಆ ಭಗವತ್ತತ್ವದ ಅರಿವನ್ನ ಶಾಸ್ತ್ರಗಳ ಮರ್ಮವನ್ನ ಚೆನ್ನಾಗಿ ತಿಳಿಸಿಕೊಟ್ಟಂತಹ ಒಂದು ಪರಂಪರೆ ಅದು ಕರ್ನಾಟಕ ಹರಿದಾಸ ಸಾಹಿತ್ಯ ಪರಂಪರೆ ಪುರಂದರದಾಸರು ಅದಕ್ಕೆ ಮುಂಚೆ ಹೋದಾಗ ನರಹರಿ ತೀರ್ಥರಿಂದ ಹಿಡಿದುಕೊಂಡು ಇಂದಿನ ಪೂರ್ವಾರಾಧನಾ ನಾಯಕರಾಗಿರ್ತಕ್ಕಂತಹ ಮಹಾನುಭಾವರಾದ ಶ್ರೀಪಾದರಾಜ್ರು ವ್ಯಾಸರಾಜಗುರು ಸಾರೋಮುರು ರಾಜರಾಜಗುರು ಸಾರೋಮುರು ರಾಘವೇಂದ್ರ ಸ್ವಾಮಿಗಳವರು ಹೀಗೆ ಒಬ್ಬರು ಇಬ್ಬರು ಅಂತಲ್ಲ ಎಲ್ಲ ಯತಿ ಪರಂಪರೆಯವರು ಇದ್ದಾರೆ ದಾಸ ಪರಂಪರೆಯವರು ಇದ್ದಾರೆ ಇಂತಹವರ ಒಂದು ಪರಿಶ್ರಮ ಅಥವಾ ಉಪದೇಶ ಅದು ಶಾಶ್ವತವಾದಂತಹ ಸಾರ್ವಕಾಲಿಕವಾದ ಉಪದೇಶಗಳಾಗಿವೆ ಅಂತಹ ಕನ್ನಡ ಹರಿದಾಸ ಸಾಹಿತ್ಯದ ಮೂಲ ಋಷಿಗಳು ಎಂಬುದಾಗಿ ದಾಸ ದಾಸಚದು ಎಂಬುದಾಗಿ ಪ್ರಸಿದ್ಧರಾದ ಕುಡಂದರದಾಸರು ವಿಜಯದಾಸರು ಗೋಪಾಲದಾಸರು ಜಗನ್ನಾಥದಾಸರು ಮತ್ತು ಅವರ ಶಿಷ್ಯ ಪ್ರಶಿಷ್ಯ ಪರಂಪರೆಯ ಎಲ್ಲ ಒಂದು ಮಹಿಮೆಯನ್ನ ಮತ್ತು ಅವರ ಆಗಿನ ಕಾಲದ ಸನ್ನಿವೇಶಗಳನ್ನ ಬಹಳ ಚೆನ್ನಾಗಿ ತಿಳಿಸುವ ನಿಟ್ಟಿನಲ್ಲಿ ಈಗಾಗಲೇ ಕೆಲವು ಸಿನಿಮಾಗಳು ಮೂಡಿ ಬಂದಿದ್ದಾವೆ ಇವತ್ತು ಇವತ್ತಿನ ಆಧುನಿಕ ಯುಗದಲ್ಲಿ ಸಿನಿಮಾವನ್ನ ಚಿತ್ರಣ ಮಾಡೋದಾದ್ರೆ ನಾವೆಲ್ಲ ಸ್ಟುಡಿಯೋದಲ್ಲಿ ಮಾಡುವಂತಹದ್ದು ನೋಡ್ತಾ ಇದ್ದೇವೆ ಇಂಡೋರ್ ಶೂಟಿಂಗ್ ಇದು ಹಾಗಲ್ಲ ಎಲ್ಲ ಔಟ್ಡೋರ್ ಡೋರ್ ಶೂಟಿಂಗ್ ನಲ್ಲಿ ಮತ್ತೆ ಅದಕ್ಕಾಗಿ ಪ್ರೊಫೆಷನಲ್ ತುಂಬ ಆರ್ಟಿಸ್ಟ್ಗಳನ್ನ ಹಿಡಿದು ಮಾಡುವಂತಹ ಸಿನಿಮಾಗಳಿದ್ದಾವೆ ಆದ್ರೆ ಇವತ್ತು ಜನಸಾಮಾನ್ಯರನ್ನ ಜನರ ಮಧ್ಯದಲ್ಲಿರ್ತಕ್ಕಂತಹ ಕಲಾವಿದರನ್ನೇ ಆಯ್ಕೆ ಮಾಡಿ ಅವರ ಕಲೆಯನ್ನು ಅರಳಿಸುವ ನಿಟ್ಟಿನಲ್ಲಿ ಕಲಾಭಿವ್ಯಕ್ತಿಯನ್ನು ಮಾಡುವ ಮೂಲಕ ಕಲಾ ರಸಿಕರ ಮನಸ್ಸನ್ನು ಕೂಡ ಆಕರ್ಷಿಸುವ ನಿಟ್ಟಿನಲ್ಲಿ ಇದು ಯಶಸ್ಸನ್ನು ಗಳಿಸತಕ್ಕಂತಹದ್ದು ನಮ್ಮ ಮಾತಾ ಅಂಬುಜಾ ಮೂವೀಸಿನ ಮೂಲಕವಾಗಿ ನಡೆದಿದೆ ಆ ನಿಟ್ಟಿನಲ್ಲಿ ಜಗನ್ನಾಥ ದಾಸರ ಚಿತ್ರ ಮೊದಲನೇ ಈಗಾಗಲೇ ಬಂದಿದೆ ಎರಡನೇ ಭಾಗದ ಇವತ್ತು ಧ್ವನಿ ಮುದ್ರಿಕೆಯ ಒಂದು ಬಿಡುಗಡೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದಿದೆ ದಾಸರು ವಿಶೇಷವಾಗಿ ತೀರ್ಥಕ್ಷೇತ್ರಗಳನ್ನ ಪ್ರಮೇಯ ಭಾಗವನ್ನ ಮತ್ತೆ ಅದೇ ರೀತಿಯಾಗಿ ಮೂರ್ತಿಗಳನ್ನ ಭಾಗವತವನ್ನ ಕೃಷ್ಣನ ಲೀಲೆಯನ್ನ ರಾಮಾಯಣವನ್ನ ಮಹಾಭಾರತವನ್ನ ದಾಸರು ಯಾವ ಸಂಸ್ಕೃತ ಸಾಹಿತ್ಯವನ್ನು ಬಿಡದೆ ಎಲ್ಲವನ್ನೂ ಕೂಡ ಸುಲಲಿತವಾದಂತಹ ಪದ ಜಾಲಗಳ ಮೂಲಕವಾಗಿ ಆಡು ಭಾಷೆಯಲ್ಲಿ ಆ ಎಲ್ಲ ಪ್ರಮೇಯಗಳನ್ನ ತಿಳಿಸಿಕೊಟ್ಟಿರತಕ್ಕಂತಹದ್ದು ನಿಜವಾಗಲೂ ಕೂಡ ದಾಸರ ಒಂದು ವಿಶೇಷವಾದ ಅನುಗ್ರಹ ಕರುಣೆ ನಮ್ಮೆಲ್ಲ ಆಸ್ತಿಕ ಜನತೆ ಮೇಲೆ ಅದರಲ್ಲೂ ಕನ್ನಡಿಗರ ಮೇಲೆ ಆಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಏನು ಧ್ವನಿ ಮುದ್ರಿಕೆ ಬಿಡುಗಡೆ ಆಯಿತು ಇನ್ನು ಮುಂದೆ ಪೂರ್ಣಾವಧಿಯ ಸಿನಿಮಾ ಕಾರ್ಯಕ್ರಮ ಆಗಸ್ಟ್ ಆಗುವಂತಹ ಮುಂದೆ ಬಿಡುಗಡೆ ಆಗಲಿದೆ ಎರಡನೇ ಭಾಗದ ಸಿನಿಮಾ ಇದನ್ನೆಲ್ಲವನ್ನು ನಾವೆಲ್ಲರೂ ಕೂಡ ನಾವು ನೋಡೋದಲ್ಲ ಇವತ್ತು ನಮ್ಗೆ ಇಲ್ಲಿ ನೋಡಿದಾಗ ಎಲ್ಲ ಹಿರಿಯರುಗಳು ಬಂದಿದ್ದಾರೆ ಮುಖ್ಯವಾಗಿ ಇಂತಹ ಕಾರ್ಯಕ್ರಮಗಳಿಗೆ ನಾವು ಕಿರಿಯರನ್ನ ಕರ್ಕೊಂಡು ಬರ್ಬೇಕು ಅವರಿಗೆ ನಮ್ಮ ಸಾಹಿತ್ಯದ ನಮ್ಮ ಸಾಂಪ್ರದಾಯಿಕವಾದಂತಹ ನಮ್ಮ ಇತಿಹಾಸದ ಪರಿಚಯ ಅವರಿಗಾಗಬೇಕು ಹಾಗಾಗಿ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಬಂದಂತಹ ಎಲ್ಲ ಪೋಷಕರು ಪಾಲಕರು ತಂದೆ ತಾಯಿಗಳು ಅವರ ಮಕ್ಕಳನ್ನ ಕರ್ಕೊಂಡು ಬರ್ಬೇಕು ಇವತ್ತು ನಾವು ಹೊಡೆದಾಡುವ ಒಡೆದಾಡುವ ಸಿನಿಮಾ ಅನ್ನ ಅಥವಾ ಮತ್ತೋ ಅಶ್ಲೀಲ ಸಿನಿಮಾಗಳಿಗೆ ನಾವೆಲ್ಲ ಫ್ಯಾಮಿಲಿ ಸಮೇತವಾಗಿ ಹೋಗಿ ಕೂತು ನೋಡ್ತೇವೆ ಆದರೆ ಭಕ್ತಿ ಪ್ರಧಾನವಾಗಿ ಭಾವುಕೆಯನ್ನ ಅವರಲ್ಲಿ ಪ್ರಚೋದನೆಗೊಳಿಸುವಂತಹ ಇತಿಹಾಸ ಪ್ರಜ್ಞೆ ಮೂಡಿಸುವಂತಹ ಮತ್ತೆ ಭಗವತ್ ತತ್ವದ ಅರಿವನ್ನು ಮೂಡಿಸುವಂತಹ ಈ ತರಹದ ಚಿತ್ರಗಳು ಅದರ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೆ ಮುಖ್ಯವಾಗಿ ನಮ್ಮ ನಮ್ಮ ಮಕ್ಕಳುಗಳನ್ನ ನಾವು ಕರ್ಕೊಂಡು ಬರಬೇಕು ಎಂಬುದನ್ನ ಈ ಮೂಲಕವಾಗಿ ಸೂಚನೆಯನ್ನು ನೀಡ್ತಾ ಬೇಗ ಈ ವಿಜಯ್ ಜಗನ್ನಾಥ ದಾಸರ ಜಗನ್ನಾಥ ದಾಸರ ಈ ಎರಡನೇ ಭಾಗದ ಚಿತ್ರ ಯಶಸ್ಸನ್ನು ಕಾಣಲಿ ಕಂಡೇ ಕಾಣ್ತದೆ ಈಗಾಗಲೇ ನಮ್ಮ ಅಗ್ನಿಹೋತ್ರಿಯವರು ಹೇಳಿದ್ರು ಬಿಗಿನಿಂಗ್ ಇಸ್ ಆಫ್ ಸಕ್ಸಸ್ ಅಂತೂರ್ತದಲ್ಲಿ ಹರಿವಾಯುರ್ಗಳ ಅನುಗ್ರಹವನ್ನ ಆಕಾಂಕ್ಷೆ ಮಾಡುತ್ತಾ ಪಡೆದು ಯಾವುದೇ ಲಾಭವನ್ನ ಇವತ್ತು ಬೇರೆ ಬೇರೆ ಲೌಕಿಕ ಸಿನಿಮಾಗಳಿಗೆ ನೂರು ಕೋಟಿ ಆದಾಯ ಬಂತು ಸಾವಿರ ಕೋಟಿ ಆದಾಯ ಬಂತು ಅಂತ ಆದಾಯ ಪ್ರಧಾನವಾಗಿ ಅಲ್ಲದೆ ಇದನ್ನ ನಮ್ಮ ಧರ್ಮವನ್ನು ಉಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಪ್ರಯತ್ನದಲ್ಲಿ ಏನೆಲ್ಲ ಬರ್ತಾ ಇದೆ ನಿಜವಾಗ್ಲೂ ಕೂಡ ಅಭಿನಂದನೀಯವಾದದ್ದು ಇದರ ಮುಖ್ಯಸ್ಥರಾದ ಹವಲ್ದಾರರು ಮತ್ತು ಕಲಾವಿದರು ಕಲಾಕಾರರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದರ ಯಶಸ್ಸಿಗೆ ಕಾರಣರಾದವರು ಮುಖ್ಯವಾಗಿ ಈ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿರತಕ್ಕಂತಹ ಪ್ರೇಕ್ಷಕರು ಎಲ್ಲರಿಗೂ ಭಗವಂತ ಹರಿವಾಯಿಗುರುಗಳ ಅನುಗ್ರಹವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೇ ಸಂದರ್ಭದಲ್ಲಿ ಔಚಿತ್ಯಪೂರ್ಣವಾದಂತಹ ಮತ್ತೊಂದು ಕಾರ್ಯಕ್ರಮ ಕಟಗೇರಿ ದಾಸರು ಅವರು ಶತಾಯಿಷಿಗಳು ನಿಜವಾಗಲೂ ಕೂಡ ಇವತ್ತು ದಾಸ ಸಾಹಿತ್ಯದ ಕೃತಿಗಳನ್ನ ಸಾಂಪ್ರದಾಯಿಕವಾಗಿ ಹೇಗೆ ಹಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟು ಸಾವಿರಾರು ಕೀರ್ತನೆಗಳನ್ನ ಕಾಲ್ನಡಿಗೆಯಲ್ಲಿ ಸೈಕಲ್ ಮೂಲಕವಾಗಿ ಆ ಕಾಲದಿಂದಲೂ ಕೂಡ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಜನಸಾಮಾನ್ಯರಿಗೆ ಯಾವ ಭಜನಾ ಕ್ರಮವನ್ನ ಈ ದಾಸರ ಕೃತಿಗಳನ್ನು ಹಾಡುವ ಕ್ರಮವನ್ನ ಅವರು ಹಾಡುವ ಹಾಗೆ ಆ ಹಾಡಿನ ಭಾವ ನಮಗೆ ಅಭಿವ್ಯಕ್ತವಾಗುವ ರೀತಿಯಲ್ಲಿ ಹಾಡ್ತಾರೆ ಈ ವಯಸ್ಸಿನಲ್ಲಿಯೂ ಕೂಡ ನಿಜವಾಗಲೂ ಶತಾಯುಷಗಳಾಗಿ ನಾವೆಲ್ಲ ಇರ್ತೀವೋ ಇಲ್ಲೋ ಅಂತ ಅವರನ್ನು ನೋಡಿದರೆ ನಮಗೆ ನಿಜವಾಗಲೂ ಸಂತೋಷ ಅವರು ಇವತ್ತು ಸನ್ಮಾನಿತರಾಗ್ತಾ ಇರತಕ್ಕಂತಹದ್ದು ನಿಜವಾಗಲೂ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಅದರಲ್ಲಿಯೂ ಕೂಡ ನಮ್ಮ ಕನ್ನಡಿಗರಿಗೆ ಮತ್ತು ದಾಸ್ಸಾಹಿತ್ಯದ ಅಭಿಮಾನಿಗಳಿಗೆ ಇದೊಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ತಾ ನಿಜವಾಗಲೂ ಇಂಥ ಸಾಧಕರಿಗೆ ರಾಜ್ಯ ಮತ್ತು ಕೇಂದ್ರ ಪ್ರಶಸ್ತಿಗಳು ನಿಜವಾಗಲೂ ಬಂದ್ರೆ ಪ್ರಶಸ್ತಿಗೆ ಭೂಷಣ ಆಗುವಂತ ಬರಬೇಕು ಅಂತ ಅವರನ್ನ ಸರ್ಕಾರಗಳು ಗುರುತಿಸಬೇಕು ಮತ್ತು ಅವರಿಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಈ ಮೂಲಕ ರಾಜ್ಯ ಕೇಂದ್ರ ಸರ್ಕಾರಗಳಿಗೆ ನಾವು ಸೂಚನೆಯನ್ನು ನೀಡ್ತಾ ಅವರೊಂದು ಹಾಡನ್ನು ಹೇಳಿದ್ರು ಆನಂದ ಆನಂದ ಅಂತ ಮತ್ತೆ ಪರಮಾನಂದ ಅಂತ ಅದರ ಜೊತೆಗೆ ಮತ್ತೊಂದು ಪರಮಾನಂದ ದಾಸರನ್ನ ಇವತ್ತು ಸನ್ಮಾನಿಸುವುದು ಕೂಡ ಅದೊಂದು ಪರಮಾನಂದದ ಸಂದರ್ಭವಾಗಿ ನಾವು ಭಾವಿಸ್ತಾ ವಾಯಿಸಲು ಅವೆಲ್ಲ ಆಶೀರ್ವದಿಸೋದು ಅವರು ಆಗಿದ್ದಾರೆ ಇನ್ನು ಅದರ ಮೇಲೆ ಹೇಗೆ ನಮ್ಮ ಸಾಹಿತ್ಯ ಪ್ರಪಂಚದಲ್ಲಿ ಭಾವಿ ಸಮೀರರಾದ ವಾದರಾಜ ಗುರುಸಾರು ಅವರು ನೂರಿಪ್ಪತ್ತು ವರ್ಷಗಳ ಕಾಲ ಸಾರ್ಥಕವಾದಂತಹ ಬಾಳನ್ನು ಬಾಳಿ ಸಮಾಜದ ಅಂಕು ಟಂಕನ್ನು ತಿದ್ದಿ ನಮ್ಮನ್ನೆಲ್ಲ ಅನುಗ್ರಹಿಸಿದ್ದಾರೆ ಅದರಂತೆ ಕಟಗೇರಿ ದಾಸರು ಕೂಡ ದಾಸ ಸಾಹಿತ್ಯದ ಪ್ರಚಾರ ನಿರಂತರವಾಗಿ ಮಾಡ್ತಾ ಅವರು ನೂರಿಪ್ಪತ್ತಕ್ಕೂ ಮಿಗಿಲಾದ ಸಾರ್ಥಕ ಬಾಳನ್ನ ಆರೋಗ್ಯವಾದ ಬಾಳನ್ನ ಬಾಳಲಿ ಭಗವಂತ ಅವರನ್ನ ಅನುಗ್ರಹಿಸಲಿ ಎಂದು ಈ ಸಂದರ್ಭದಲ್ಲಿ ಹೇಳ್ತಾ ವೇದಿಕೆಯ ಅನೇಕ ಜನ ದಾಸ ಸಾಹಿತ್ಯಕ್ಕೋಸ್ಕರವಾಗಿ ತಮ್ಮನ್ನು ತಾವು ಉಡುಪಾಗಿಟ್ಕೊಂಡಂತಹ ನಮ್ಮ ಅಗ್ನಿಹೋತ್ರಿ ಅವರು ಶೆಟ್ಟಿ ಗುರುರಾಜವರು ಹವಲ್ದಾರ್ ಅವರು ಇನ್ನಿತರರು ಅನೇಕರಿದ್ದಾರೆ ಅವರೆಲ್ಲರಿಗೂ ಕೂಡ ಹರಿವಾಯು ಗುರುಗಳನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ಈ ತರಹದ ಕಾರ್ಯಕ್ರಮಗಳಿಗೆ ನಾವು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನಾವು ಎಲ್ಲ ರೀತಿಯಲ್ಲಿ ತನುಮನ ಧನಗಳಿಂದ ನಾವು ಸಂಪೂರ್ಣವಾಗಿ ಆಶೀರ್ವದಿಸಿ ಸಹಕರಿಸ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ ಸರ್ವೇ ಜನ ಸುಖಿನ ಬಹುತು ಸಮಸ್ತ ಸನ್ಮಗಳಾಗ